ನೀವು ಎಲ್ಲೇ ಓಡಿಹೋಗಿದ್ದರೂ, ಎಷ್ಟು ದಿನ ತಲೆಮರೆಸಿಕೊಂಡಿದ್ದರೂ, ಸಭ್ಯ ವ್ಯಕ್ತಿಯಂತೆ ನಟಿಸುತ್ತಾ ಗೋಮುಖ ವ್ಯಾಘ್ರನಾಗಿದ್ದರು. ಸತ್ಯ ಹಾಗೂ ಧರ್ಮ ನಿಮ್ಮನ್ನು ಕಾಡದೇ ಇರೋಕೆ ಸಾಧ್ಯನಾ? ಸೌಜನ್ಯ ಒಬ್ಬಳು ಸರಳ, ಬಡವರ ಮನೆಯ ಹುಡುಗಿ. ಕನಸುಗಳ ಜೊತೆ ಬದುಕನ್ನು ಸೀರೆಯಂತೆ ಉಟ್ಟುಕೊಂಡು ಜೀವಿಸುತ್ತಿದ್ದಳು. ಆದರೆ ಒಂದು ದಿನ ಅವಳ ಜೀವ ಹಾಗೂ ಜೀವನವನ್ನು ನೀವು ನೂಲಿನಂತೆ ಅಳಿದು ಹಾಕಿಬಿಟ್ರಿ. ಅವಳಿಗೆ ನ್ಯಾಯ ಸಿಗಲಿಲ್ಲ, ಅವಳ ಕೂಗು ಯಾರ ಕಿವಿಗೂ ಕೇಳಲಿಲ್ಲ. ಆದರೆ ನಾವು karnataka ಜನತೆ ಮರೆತಿಲ್ಲ. ಧರ್ಮಸ್ಥಳದ ಪವಿತ್ರವಾದ ನೆಲದಲ್ಲಿ ಅವಳ ನಿರ್ದೋಷ ಮೂಕ ಆತ್ಮ ಇನ್ನೂ ನ್ಯಾಯಕ್ಕಾಗಿ ಹಂಬಲಿಸುತ್ತಿದೆ. ಈ ಪಾಪಕೃತ್ಯವನ್ನು ಎಸಗಿದ ನೀವು ಎಲ್ಲೇ ಇದ್ದರೂ ಕೇಳಿ, ನಿಮ್ಮ ಕೈ ರಕ್ತದ ಕಲೆಯಿಂದ ಕೆಂಪಗಾಗಿದೆ. ನೀವು ಎಷ್ಟು ದೊಡ್ಡವರಾಗಿದ್ದರೂ, ಎಷ್ಟೇ ಹಣಬಲ, ಅಧಿಕಾರ ಬಲ ಹೊಂದಿದ್ದರೂ ಮಂಜುನಾಥ ಸ್ವಾಮಿಯ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕಾಲ ಹಾಗೂ ಕಾನೂನುಗಳು ಮರೆತರೂ ಕರ್ಮ ಮರೆಯುವುದಿಲ್ಲ. ಇಂದು ನೀವು ಎಷ್ಟೇ ದೊಡ್ಡವರಾಗಿದ್ದರೂ ನೀವು ಎಸಗಿದ ಪಾಪಗಳಿಗೆ ನಾಳೆ ಧರ್ಮದೇವತೆಗಳು ಕೊಡುವ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋಕೆ ಆಗಲ್ಲ. ಸೌಜನ್ಯಾಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಸೌಜನ್ಯ ಹಂತಕರಿಗೆ ಈ ಸಂದೇಶ ಮುಟ್ಟಬೇಕು. ಅದಕ್ಕಾಗಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೌಜನ್ಯನ ಹಂತಕರು ಶರಣಾಗುವವರೆಗೂ ನಾವು ಮೌನವಾಗ್ಬಾರ್ದು.